ಸಿಹಿ ಸುದ್ದಿ, ರಾಜ್ಯದಲ್ಲಿಯೂ ಸಹ ಬರಲಿದೆ ops ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ, ಈ ಒಂದು ಲೈವ್ ಸೆಷನ್ ಅಲ್ಲಿ ತಿಳಿತಾ ಹೋಗೋಣ. ಸರ್ಕಾರಿ ನೌಕರರಿಗೆ ಸಿಗಲಿದೆ ಭರ್ಜರಿ ಸಿಹಿ ಸುದ್ದಿ. ಏನಂದ್ರೆ ಹೈಕೋರ್ಟ್ ಒಂದು ತೀರ್ಪನ್ನು ನೀಡಿದೆ. ಒಂದು ಹೈಕೋರ್ಟ್ನ ತೀರ್ಪು ಏನಿದೆ ಎಂಬುದರ ಬಗ್ಗೆ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಏನಂದ್ರೆ ಹೈಕೋರ್ಟ್ನ ತೀರ್ಪು ಏನಿದೆ ಅಂದ್ರೆ, Old Pension Scheme ಅನ್ನು ರಾಜ್ಯ ಸರ್ಕಾರ ಮತ್ತೆ ಮರು ಜಾರಿ ಮಾಡಬೇಕು ಎಂಬುದರ ಬಗ್ಗೆ ಒಂದು ತೀರ್ಪು ಬಂದಾಗಿದೆ. ಹಾಗಾಗಿ ಕೇಂದ್ರದ ಮಾದರಿ, ಕೇಂದ್ರದಲ್ಲಿ nps ಜಾರಿಯಲ್ಲಿದೆ. ಆದರೆ ಬೇರೆ ಬೇರೆ ರಾಜ್ಯಗಳು, ಕೆಲವೊಂದಿಷ್ಟು ಐದರಿಂದ ಆರು ರಾಜ್ಯಗಳು ops ಅನ್ನು ಮರು ಜಾರಿ ಮಾಡಿಕೊಂಡಿದ್ದಾವೆ. ಅದರ ರೀತಿಯಲ್ಲೇ ಕರ್ನಾಟಕ ರಾಜ್ಯದಲ್ಲಿಯೂ ಸಹ ಈ ರೀತಿಯಂತ ಮುಂದಿನ ದಿನಗಳಲ್ಲಿ ops ಬರಲಿದೆ ಎಂಬುದರ ಬಗ್ಗೆ ಬಹಳಷ್ಟು ಒಂದು ಕುತೂಹಲಕರ ಮಾಹಿತಿ ಅಂತ ಬಂದಾಗಿದೆ. ಹಾಗಾಗಿ ನಾವು ನೋಡ್ತಾ ಇದ್ದೀವಿ, Old Pension Scheme O P S ಅಂತ ನೋಡ್ತಾ ಇದ್ದೀವಿ. ಶಿಕ್ಷಕರಿಗೆ ಹಾಗೂ ಉದ್ಯೋಗಿಗಳಿಗೆ ಹಳೆ ಪಿಂಚಣಿ ಯೋಜನೆ ನೀಡಿ ಹೈಕೋರ್ಟ್ ಮಹತ್ವದ ಆದೇಶ, ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್. ಏನಂದ್ರೆ ಯಾವ ರೀತಿ ಅಂದ್ರೆ, ಶಿಕ್ಷಕರಿಗೆ ಹಾಗೂ ಉದ್ಯೋಗಿಗಳಿಗೆ ಹಳೆ ಪಿಂಚಣಿ ನೀಡಿ ಹೈಕೋರ್ಟ್ ಮಹತ್ವದ ಆದೇಶ ಹೊರಡಿಸಿದೆ. ಸರ್ಕಾರಿ ನೌಕರರಿಗೆ ಇದರಿಂದಾಗಿ ಬಹಳಷ್ಟು ಇಂಪಾರ್ಟೆಂಟ್ ಅಂತ ಮಾಹಿತಿ ಸಿಕ್ಕಾಗಿದೆ. ನೋಡ್ತಾ ಇದ್ದೀರಾ, ಹಳೆ ಪಿಂಚಣಿ ಯೋಜನೆ ಮರು ಜಾರಿಗೊಳಿಸುವಂತೆ ನೌಕರರು ದೇಶದಾದ್ಯಂತ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಎಂಬುದರ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ವಿವಿಧ ರಾಜ್ಯಗಳಲ್ಲಿ ಸರ್ಕಾರಿ ನೌಕರರು ದೆಹಲಿಯಲ್ಲಿ ಹೋಗಿ ops ಜಾರಿ ಮಾಡಲೇಬೇಕು ಅಂತ ಕೇಂದ್ರ ಮತ್ತು ಸರ್ಕಾರಿ ರಾಜ್ಯ ಸರ್ಕಾರಿ ನೌಕರರುಗಳು, ಕೆಲವೊಂದಿಷ್ಟು ಐದರಿಂದ ಆರು ರಾಜ್ಯಗಳು ಹೊರತುಪಡಿಸಿದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿನ ಸರ್ಕಾರಿ ನೌಕರರು ಕೇಂದ್ರದಲ್ಲಿ ಹೋಗಿ ಕೇಂದ್ರ ಸರ್ಕಾರಿ ನೌಕರರೊಂದಿಗೆ ಒಟ್ಟುಗೂಡಿ ಕೇಂದ್ರ ಮತ್ತು ರಾಜ್ಯಗಳು ಆದಷ್ಟು ಬೇಗ ops ಮರುಜಾರಿ ಆಗ್ ಮಾಡಿಸ್ಬೇಕು ಎಂಬುದರ ಬಗ್ಗೆ ಇಲ್ಲಿ ಒತ್ತಾಯ ಹೇರ್ತಾ ಇದ್ದಾವೆ ಕೇಂದ್ರ ಮತ್ತು ರಾಜ್ಯಗಳ ಮೇಲೆ. ಹಾಗಾಗಿ ಶಿಕ್ಷಕರು ಹಾಗೂ ಉದ್ಯೋಗಿಗಳಿಗೆ ಹಳೆ ಪಿಂಚಣಿ ನೀಡಬೇಕು ಅಂತ ಹೈಕೋರ್ಟ್ನಿಂದ ಮಹತ್ವದ ಆದೇಶ ಬಂದಾಗಿದೆ. ಆ ಒಂದು ಆದೇಶದಿಂದಾಗಿ ಸರ್ಕಾರಿ ನೌಕರರಿಗೆ ಬಹಳಷ್ಟು ಲಾಭವಾಗಲಿದ್ದು, ops ಮರು ಜಾರಿ ಮಾಡೋದಕ್ಕೆ ಎಲ್ಲ ಚರಗಣೆ ನಡೀತಾ ಇದ್ದಾವೆ. ನೋಡ್ತಾ ಇದ್ದೀರಾ, ಇತ್ತೀಚೆಗೆ ಹಳೆ ಪಿಂಚಣಿ ಯೋಜನೆ ಮರು ಜಾರಿಗೊಳಿಸುವಂತೆ ನೌಕರರು ದೇಶದಾದ್ಯಂತ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಹಲವು ರಾಜ್ಯ ಸರ್ಕಾರಿ ನೌಕರರು ಹಳೆ ಪಿಂಚಣಿ ಯೋಜನೆಯನ್ನು ಮರು ಜಾರಿಗೊಳಿಸುವಂತೆ ಒತ್ತಾಯಿಸ್ತಾ ಇದ್ದಾರೆ ಮತ್ತು ಇದಕ್ಕಾಗಿ ಹಲವು ಪ್ರತಿಭಟನೆಗಳು ನಡೀತಾ ಇವೆ. ಹಲವು ರಾಜ್ಯ ಸರ್ಕಾರಿ ನೌಕರರುಗಳು ಒಂದು ರಾಜ್ಯ ಸರ್ಕಾರಗಳು ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೆ ತಂದಿವೆ ಈಗಾಗಲೇ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ತದನಂತರ ಕಾಂಗ್ರೆಸ್ ಆಡಳಿತವಿರುವ ಹಲವು ರಾಜ್ಯಗಳಲ್ಲಿ ops ಈಗಾಗಲೇ ಜಾರಿಯಲ್ಲಿದೆ ಎಂಬುದರ ಬಗ್ಗೆ ಮಾಹಿತಿ. ಏನಂದ್ರೆ ಇಲ್ಲಿ ನೀವು ನೋಡ್ತಾ ಇರಬೇಕಾದ್ರೆ ಹೈಕೋರ್ಟ್ನ ಒಂದು ಆದೇಶ ಬಂದಾಗಿದೆ. ಆ ಹೈಕೋರ್ಟ್ನ ಆದೇಶನ ಸಹ ನೋಡೋಣ. ಅದಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಸಮರಿ ಇದೆ, ವಿವಿಧ ರಾಜ್ಯಗಳಲ್ಲಿ ಯಾವ ರೀತಿಯಂತ ಪ್ರತಿಭಟನೆ ನಡೀತಾ ಇದ್ದಾವೆ, ಕೇಂದ್ರದಲ್ಲಿ ಯಾವ ರೀತಿಯಂತ ಪ್ರತಿಭಟನೆ ನಡೀತಾ ಇದೆ, ಹಳೆ ಪಿಂಚಣಿ ಯೋಜನೆಗೆ ಇಷ್ಟು ಒಂದು ಮಹತ್ವ ಯಾಕೆ ಪಡೆದುಕೊಂಡಿದೆ, ಇದಕ್ಕಾಗಿ ಹಲವು ಪ್ರತಿಭಟನೆಗಳು ನಡೀತಾ ಇದ್ದು ಹಲವಾರು ರಾಜ್ಯಗಳು ಈಗಾಗಲೇ ಹಳೆ ಪಿಂಚಣಿ ಯೋಜನೆ ಜಾರಿ ಮಾಡಿವೆ. ಅದರಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಆಡಳಿತವಿರುವ ಹಲವು ರಾಜ್ಯಗಳಲ್ಲಿ ಒ ಪಿ ಎಸ್ ಜಾರಿಯಲ್ಲಿವೆ. ಐದರಿಂದ ಆರು ರಾಜ್ಯಗಳಲ್ಲಿ ಉದಾಹರಣೆ ನಾವು ತೆಗೆದುಕೊಳ್ಬೇಕಾದ್ರೆ ಪಂಜಾಬ್ ರಾಜ್ಯ ಈಗಾಗಲೇ ಒಂದು ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೆ ತಂದಿದೆ. ನೀವೆಲ್ಲ ಅಫಿಷಿಯಲ್ ಆಗಿ ನೋಡಿರ್ಬೋದು, ಪಂಜಾಬ್ ರಾಜ್ಯದಲ್ಲಿ ಈಗ ಒ ಪಿ ಎಸ್ ಜಾರಿಯಲ್ಲಿದೆ ಎಂಬುದರ ಬಗ್ಗೆ. ತದನಂತರ ಇನ್ನು ಹಳೆ ಪಿಂಚಣಿ ಯೋಜನೆ ಒತ್ತಾಯಿಸಿ ನೌಕರರು ನ್ಯಾಯಾಲಯದ ಮೊರೆ ಹೋಗಿದ್ದಾರೆ ಎಂಬುದರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಈ ಮಧ್ಯ ಒಂದು ಹೈಕೋರ್ಟ್ ತೀರ್ಪು ಶಿಕ್ಷಕರ ಮತ್ತು ಉದ್ಯೋಗಿಗಳ ಪರವಾಗಿ ಬಂದಿದೆ ಎಂಬುದರ ಬಗ್ಗೆ. ಏನಂದ್ರೆ ಯಾವ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯು ಎರಡು ಸಾವಿರದ ಐದರ ಏಪ್ರಿಲ್ ಒಂದ್ ಐದಕ್ಕಿಂತ ಏಪ್ರಿಲ್ ಒಂದು ಎರಡು ಸಾವಿರದ ಐದಕ್ಕಿಂತ ಮೊದಲು ಪ್ರಾರಂಭವಾಗಿ ಪೋಸ್ಟಿಂಗ್ ನಂತರ ಆಗಿದೆಯೋ ಅವರ ಪರವಾಗಿ ಹೈಕೋರ್ಟ್ ತೀರ್ಪ ನೀಡಿದೆ ಎಂಬುದರ ಬಗ್ಗೆ. ಏನಂದ್ರೆ ಶಿಕ್ಷಕರ ನೇಮಕಾತಿ ನೇಮಕಾತಿಗೆ ಸಂಬಂಧಿಸಿದಂತೆ ಎರಡು ಸಾವಿರದ ಐದರ ಏಪ್ರಿಲ್ ಒಂದಕ್ಕಿಂತ ಮೊದಲು ಪ್ರಾರಂಭವಾಗಿ ನಂತರ ಪೋಸ್ಟಿಂಗ್ ಯಾರಿಗೆ ನೀಡಿದಾರಲ್ಲ ಅವರಿಗೆಲ್ಲ ಒಂದು ಹೈಕೋರ್ಟ್ ಏನ್ ತೀರ್ಪು ನೀಡಿದೆ ಅಂದ್ರೆ ಒ ಪಿ ಎಸ್ಗೆ ಜಾರಿಗೆ ಒಂದು ಅವರಿಗೆ ಒಳಪಡಿಸಬೇಕು ಎಂಬುದರ ಬಗ್ಗೆ. ತದನಂತರ ಎರಡ್ ಸಾವಿರದ ಐದರ ಏಪ್ರಿಲ್ ಒಂದರಕ್ಕಿಂತ ಮುಂಚೆ ಮೊದಲು ಆಯ್ಕೆಯಾಗಿ ಲೆಕ್ಕ ಪರಿಶೋಧಕರಾಗಿ ಹಳೆ ಪಿಂಚಣಿ ಯೋಜನೆಯನ್ನು ಮರು ಜಾರಿಗೊಳಿಸಬೇಕು ಎಂಬುದರ ಬಗ್ಗೆ ಸಹ ಇಲ್ಲಿ ಹೈಕೋರ್ಟ್ ಆದೇಶ ನೀಡಿದೆ. ಹಾಗಾಗಿ ವಿಷಯ ನ್ಯಾಯಾಲಯಕ್ಕೆ ತಲುಪಿದ್ದು ಹೇಗೆ ಎಂಬುದರ ಬಗ್ಗೆ ನಾವು ನೋಡ್ತಾ ಹೋದ್ರೆ, ನ್ಯಾಯಾಲಯಕ್ಕೆ ತಲುಪಿದ ವಿಷಯ ಯಾವ ರೀತಿ ಇದೆ ಅಂದ್ರೆ ಎರಡ್ ಸಾವಿರದ ಐದಕ್ಕಿಂತ ಮೊದಲು ಆಯ್ಕೆ ಆಗಿರುವ ನೌಕರರಿಗೆ ಹಳೆ ಪಿಂಚಣಿ ಯೋಜನೆ ಪ್ರಯೋಜನವನ್ನು ಪಡೆಯಬೇಕು ಎಂದು ಲೆಕ್ಕ ಪರಿಶೋಧಕರ ಅಸೋಸಿಯೇಷನ್ ಮತ್ತು ಇತರೆ ಪರವಾಗಿ ಒಂದು ಸಲ್ಲಿಸಲಾಗಿರುವ ಅರ್ಜಿಗೆ ಹೊಸ ಪಿಂಚಣಿ ಯೋಜನೆಯನ್ನು ಏಪ್ರಿಲ್ ಕೇಂದ್ರವು ಏಪ್ರಿಲ್ ಒಂದು ಎರಡ್ ಸಾವಿರದ ನಾಲ್ಕರಿಂದ ಜಾರಿಗೆ ತಂದಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಕೇಂದ್ರ ಜಾರಿಗೆ ತಂದಿದೆ, ಆದ್ರೆ ರಾಜ್ಯ ಸರ್ಕಾರಗಳು ಏಪ್ರಿಲ್ ಐದರಿಂದ ಜಾರಿಗೆ ತಂದಿವೆ. ಹಾಗಾಗಿ ಈ ಒಂದು ವಿಷಯ ನ್ಯಾಯಾಲಯಕ್ಕೆ ತಲುಪಿದೆ. ಹೈಕೋರ್ಟು ಇದಕ್ಕಾಗಿ ಒಂದು ತರಾಟೆಗೆ ತೆಗೆದುಕೊಂಡು ನೀವು ಈ ರೀತಿ ಮಾಡ್ತಾ ಇರೋದು ಸರಿ ಇಲ್ಲ, ಕೇಂದ್ರದ ನೌಕರ ಸ್ಥಾನಮಾನ ನೀಡಿ ಅಂತ ರಾಜ್ಯ ಸರ್ಕಾರಿ ನೌಕರರು ಕೇಳ್ತಾ ಇದ್ರು. ಏನಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ರಾಜ್ಯ ಕೇಂದ್ರ ಸರ್ಕಾರ ತಂದ್ರೆ ಎರಡ್ ಸಾವಿರದ ಐದರಲ್ಲಿ ರಾಜ್ಯ ಸರ್ಕಾರ ತಂದಿದ್ದಾರೆ. ಆದ್ರೆ ಕೇಂದ್ರದ ಸರ್ಕಾರಿ ನೌಕರರ ಒಂದು ಸ್ಥಾನಮಾನವನ್ನು ರಾಜ್ಯ ಸರ್ಕಾರಿ ನೌಕರರಿಗೂ ಸಹ ಒಂದು ನೀಡಬೇಕು ಎಂಬುದರ ಬಗ್ಗೆ ಇಲ್ಲಿ ಮಾಹಿತಿ. ರಾಜ್ಯ ಸರ್ಕಾರಿ ನೌಕರರಿಗೂ ಸಹ ಕೇಂದ್ರದ ಮಾದರಿಯಲ್ಲಿ ಎಲ್ಲ ಒಂದು ಫೆಸಿಲಿಟಿಗಳು ನೀಡಬೇಕು ಎಂಬುದರ ಬಗ್ಗೆ ಇಲ್ಲಿ ಕೇಳ್ಕೊಳ್ತಾ ಇದ್ರು. ಹಾಗಾಗಿ ಕೇಂದ್ರದ ಸರ್ಕಾರಿ ನೌಕರರ ಸ್ಥಾನಮಾನ ನೀಡುವಂತೆ ಆಗ್ರಹಿಸಿ ಲೆಕ್ಕ ಪರಿಶೋಧಕರ ಸಂಘ ಸದಸ್ಯರು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಅಕೌಂಟೆಂಟ್ಗಳ ನೇಮಕಾತಿ ಜಾಹೀರಾತು ಹೊರಡಿಸಿದ್ರು. ಅದು ಎರಡ್ ಸಾವಿರದ ಐದರ ಏಪ್ರಿಲ್ ನಂತರ ನೇಮಕಾತಿ ನಡೆದಿದೆ. ಏನ್ ಗೊತ್ತಾದ್ರೆ ಇಲ್ಲಿ ನೋಡ್ತಾ ನೋಡೋದಾದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಒಂದು ಅಕೌಂಟೆಂಟ್ ನೇಮಕಾತಿ ಜಾಹೀರಾತು ಹೊರಡಿಸ್ತಾರೆ. ಆದ್ರೆ ಅದು ಎರಡ್ ಸಾವಿರದ ಐದರ ನಂತರ ಒಂದು ನೇಮಕಾತಿ ಮಾಡ್ಕೋತಾರೆ. ಹಾಗಾಗಿ ಇದೀಗ ನ್ಯಾಯಾಲಯದ ಅವರ ಒಂದು ನ್ಯಾಯಾಲಯದ ಇವರ ಪರವಾಗಿ ಒಂದು ತೀರ್ಪು ನೀಡಿದೆ ಎಂಬುದರ ಬಗ್ಗೆ. ಯಾಕಂದ್ರೆ ಒಂದು ನೋಟಿಫಿಕೇಶನ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಹೊರಡಿಸ್ತಾರೆ, ಆದ್ರೆ ಅವಾಗ ಒ ಪಿ ಎಸ್ ಜಾರಿಯಲ್ಲಿರುತ್ತೆ. ತದನಂತರ ಎರಡ್ ಸಾವಿರದ ಐದರಲ್ಲಿ ನೇಮಕಾತಿ ಮಾಡ್ಕೋತಾರೆ, ಅದು ಎರಡು ಸಾವಿರದ ಐದರಲ್ಲಿ nps ಜಾರಿ ಬಂದಿರುತ್ತದೆ. ಹಾಗಾಗಿ ಈಗ ಅದು nps ಅಥವಾ ಒ ಪಿ ಎಸ್ ಅಂತ ಇಲ್ಲಿ ಸರ್ಕಾರಿ ನೌಕರರು ಕನ್ಫ್ಯೂಸ್ ಅಲ್ಲಿ ಅದಕ್ಕೆ ಈಗ ಸರ್ಕಾರಿ ನೌಕರರು ಕೋರ್ಟ್ ಮೆಟ್ಟಿಲು ಏರಿದಾಗ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಡಿಬೇಕಾಗಿರುವಂತಹ ಒಂದು ಅಕೌಂಟೆಂಟ್ಗಳ ನೇಮಕಾತಿಗೆ ನೀವು ಎರಡ್ ಸಾವಿರದ ಐದರಲ್ಲಿ ಒಂದು ನೇಮಕಾತಿ ಮಾಡಿದ್ದೀರಾ. ಆದ್ರೂ ಸಹ ಅವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಇರುವಂತಹ ಒಂದು ಪೊಸಿಷನ್ ಏನಂದ್ರೆ ಒ ಪಿ ಎಸ್ ಅನ್ನೇ ಜಾರಿ ಮಾಡಬೇಕು ಅಂತ ಹೈಕೋರ್ಟ್ ಸಹ ತೀರ್ಪು ನೀಡಿದೆ ನೀಡಿದೆ. ತದನಂತರ ನೋಡ್ತಾ ಹೋದ್ರೆ ರಾಷ್ಟ್ರೀಯ ಪಿಂಚಣಿ ಯೋಜನೆ ಅದರ ವಿರುದ್ಧವಾಗಿ ಹಳೆ ಪಿಂಚಣಿ ಯೋಜನೆ, ಇದರಲ್ಲಿ ಯಾವ ರೀತಿ ಅಂತ ಅದು ಅಥವಾ ಇದು ಎಂಬುದರ ಬಗ್ಗೆ ನಾವು ನೋಡ್ತಾ ಹೋದ್ರೆ ರಾಷ್ಟ್ರೀಯ ಪಿಂಚಣಿ ಯೋಜನೆ N P S national pension scheme ಏನಿದೆಯಲ್ಲ ಅದರ ಬದಲಾಗಿ ಹಳೆ ಪಿಂಚಣಿ ಓಲ್ಡ್ ಪೆನ್ಷನ್ ಸ್ಕೀಮ್ ಯಾವ ರೀತಿಯಾಗಿ ಜಾರಿಗೆ ಬಂದ್ರೆ ಯಾವ ರೀತಿ ಅಂತ ಒಂದು ಪ್ರಯೋಜನಗಳು ಮತ್ತು ಅದರಲ್ಲಿರುವ ಅನುನ್ಯತೆಗಳು ಯಾವ ರೀತಿಯಾಗಿದ್ದಾವೆ ಎಂಬುದರ ಬಗ್ಗೆ ನೋಡ್ತಾ ಹೋಗೋಣ. ನೋಡ್ತಾ ಇದ್ದೀರಾ, ರಾಷ್ಟ್ರೀಯ ಪಿಂಚಣಿ ಯೋಜನೆ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ನಲ್ಲಿ ಉದ್ಯೋಗಿಗಳ ಮೂಲ ವೇತನ ಮತ್ತು ಭತ್ಯೆಗಳು ಹತ್ತು ಪ್ರತಿಶತವನ್ನು ಕಡಿತಗೊಳಿಸಲಾಗುತ್ತದೆ ಎಂಬುದರ ಬಗ್ಗೆ ಮಾಹಿತಿ ನೋಡ್ತಾ ಇದ್ದೀರಾ. ಎನ್ ಪಿ ಎಸ್ ನಲ್ಲಿ ಯಾವ ರೀತಿಯಾಗಿ ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಇದೆ ರಾಷ್ಟ್ರೀಯ ಪಿಂಚಣಿ ಯೋಜನೆ ಮತ್ತು ಒ ಪಿ ಎಸ್ ನಲ್ಲಿ ಯಾವ ರೀತಿ ಅಂತ ವ್ಯತ್ಯಾಸ ಇದೆ ಎಂಬುದರ ಬಗ್ಗೆ ನಾವು ನೋಡ್ತಾ ಇದೀವಿ. ವ್ಯತ್ಯಾಸಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗಿದ್ದಾವೆ. ಇಲ್ಲಿ ನ್ಯಾಷನಲ್ ಪೆನ್ಷನ್ ಸ್ಕೀಮು, ಇಲ್ಲಿ ಓಲ್ಡ್ ಪೆನ್ಷನ್ ಸ್ಕೀಮು, ಇದರಲ್ಲಿ ಯಾವುದು ಒಳ್ಳೆಯದು ಎಂಬುದರ ಬಗ್ಗೆ ನೀವು ಡಿಸೈಡ್ ಮಾಡಬಹುದು. ಇದರಲ್ಲಿ ಎನ್ ಪಿ ಎಸ್ ರಾಷ್ಟ್ರೀಯ ಪೆಂಚ ಪಿಂಚಣಿ ಯೋಜನೆಯಲ್ಲಿ ಒಂದನೇ ಪಾಯಿಂಟ್ ನಾವು ನೋಡ್ತಾ ಹೋಗೋಣ. ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ ಯಾವ ರೀತಿ ಅಂತ ಒಂದು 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 ಸಿಸ್ಟಮ್ ಇದೆ ಎಂಬುದರ ಬಗ್ಗೆ. ಎನ್ ಪಿ ಎಸ್ ನಲ್ಲಿ ಉದ್ಯೋಗಿಗಳ ಮೂಲ ವೇತನ ಮತ್ತು ಭತ್ಯೆಗಳು ಒಂದು ಭತ್ಯೆಗಳಿಂದ ಹತ್ತು ಪ್ರತಿಶತವನ್ನು ಕಡಿತಗೊಳಿಸಲಾಗುತ್ತದೆ ಎಂಬುದರ ಬಗ್ಗೆ ಒಂದನೇ ಪಾಯಿಂಟ್ ಎನ್ ಪಿ ಎಸ್ ನಲ್ಲಿ. ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳುವಂತ ಪ್ರಯತ್ನವನ್ನು ಮಾಡಿ. ಏನಂದ್ರೆ ರಾಷ್ಟ್ರೀಯ ಪಿಂಚಣಿ ಯೋಜನೆ ಅದರ ವಿರುದ್ಧವಾಗಿ ಹಳೆಯ ಪಿಂಚಣಿ ಯೋಜನೆ. ಇಲ್ಲಿ ನೋಡ್ತಾ ಇದ್ದೀರಾ, ರಾಷ್ಟ್ರೀಯ ಪಿಂಚಣಿ ಅದರ ವಿರುದ್ಧ ಹಳೆಯ ಪಿಂಚಣಿ. ಮೊದಲನೇದಾಗಿ ರಾಷ್ಟ್ರೀಯ ಪಿಂಚಣಿ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಒಂದನೇ ಪಾಯಿಂಟ್ ಇದೆ ನೋಡಿ, ರಾಷ್ಟ್ರೀಯ ಪಿಂಚಣಿ ಯೋಜನೆ ಒಂದನೇ ಪಾಯಿಂಟು ಎನ್ ಪಿ ಎಸ್ ನಲ್ಲಿ ಉದ್ಯೋಗಿಗಳ ಮೂಲ ವೇತನ ಮತ್ತು ಭತ್ಯೆಗಳಿಂದ ಹತ್ತು ಪ್ರತಿಶತವನ್ನು ಕಡಿತಗೊಳಿಸ್ತಾರೆ ಎಂಬುದರ ಬಗ್ಗೆ ಒಂದನೇ ಪಾಯಿಂಟ್ ನಲ್ಲಿ. ಎರಡನೇದಾಗಿ ರಾಷ್ಟ್ರೀಯ ಪಿಂಚಣಿ ಯೋಜನೆ ಷೇರು ಮಾರುಕಟ್ಟೆ ಆರ ಒಂದು ಆಧಾರವಾಗಿದೆ, ಅದರಿಂದ ಕಡಿಮೆ ಸುರಕ್ಷಿತವೆಂದು ಪರಿಗಣಿಸಲಾಗುತ್ತದೆ. ಒಂದನೇದಾಗಿ ಉದ್ಯೋಗಿಗಳ ಮೂಲ ವೇತನದ ಮತ್ತು ಭತ್ಯೆಗಳಿಂದ ಹತ್ತು ಪ್ರತಿಶತ ಪ್ರತಿಶತವನ್ನು ಕಡಿತಗೊಳಿಸ್ತಾರೆ. ಎರಡನೇದಾಗಿ ರಾಷ್ಟ್ರೀಯ ಪಿಂಚಣಿ ಯೋಜನೆ ಎನ್ ಪಿ ಎಸ್ ಅನ್ನೋದು ಷೇರು ಮಾರುಕಟ್ಟೆಗೆ ಆಧಾರಿತವಾಗಿರುತ್ತದೆ, ಆದ್ದರಿಂದ ಇದು ಸುರಕ್ಷಿತವಲ್ಲ ಎಂಬುದರ ಬಗ್ಗೆ ಇಲ್ಲಿ ಸರ್ಕಾರಿ ನೌಕರರು ಒಂದು ಅನುಮಾನ ಮತ್ತು ಹೌದು ಸರಿ. ಯಾಕಂದ್ರೆ ಇಲ್ಲಿ ಎನ್ ಪಿ ಎಸ್ ನಲ್ಲಿ ಹೂಡಿಕೆ ಒಂದು ಎನ್ ಪಿ ಎಸ್ ಅನ್ನೋದು ಒಂದು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅನ್ನೋದು ಒಂದು ಶೇರ್ ಮಾರುಕಟ್ಟೆಯಲ್ಲಿ ಒಂದು ಹೂಡಿಕೆ ಮಾಡೋದ್ರಿಂದಾಗಿ ಅದರಲ್ಲಿ ಒಂದು ಕಡಿಮೆ ಸುರಕ್ಷಿತ ಅಂತ ಪರಿಗಣಿಸಲಾಗ್ತಾ ಇದೆ. ತದನಂತರ ಮೂರನೇದಾಗಿ ಅದರ ಒಂದು ಅಡಿಯಲ್ಲಿ ನಿವೃತ್ತಿಯ ನಂತರ ಪಿಂಚಣಿ ಪಡೆಯಲು ನಲವತ್ತು ಪರ್ಸೆಂಟ್ ಅಷ್ಟು ಎನ್ ಪಿ ಎಸ್ ನಿಧಿಯನ್ನು ಹೂಡಿಕೆ ಮಾಡಬೇಕು ಎಂಬುದರ ಬಗ್ಗೆ ಮೂರನೇ ಪಾಯಿಂಟ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ. ಅದರ ಅಡಿಯಲ್ಲಿ ನಿವೃತ್ತಿಯ ನಂತರ ಒಂದು ಪಿಂಚಣಿ ಪಡಿಬೇಕಾದ್ರೆ ನೀವು ನಲವತ್ತು ಪರ್ಸೆಂಟ್ ಏನು ಎನ್ ಪಿ ಎಸ್ ಕಟ್ ಆಗುತ್ತಲ್ಲ, ಆ ಒಂದು ನಿಧಿಯನ್ನು ಹೂಡಿಕೆ ಮಾಡಬೇಕಾಗುತ್ತದೆ. ನೀವು ನಿವೃತ್ತಿಯ ನಂತರ ನಿಮ್ಮ ಒಂದು ಒಂದು ನಿವೃತ್ತಿಯ ನಂತರ ಪಿಂಚಣಿಯನ್ನು ಪಡಿಬೇಕಾದ್ರೆ ನಲವತ್ತು ಪರ್ಸೆಂಟ್ ಅಷ್ಟು ಎನ್ ಪಿ ಎಸ್ ನಿಧಿಯನ್ನು ಹೂಡಿಕೆ ಮಾಡಬೇಕಾಗುತ್ತದೆ. ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಿ, ಮಾಹಿತಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತದೆ. ತದನಂತರ ನಾವು ನೋಡ್ತಾ ಹೋದ್ರೆ ನಾಲ್ಕನೇ ಒಂದು ಪಾಯಿಂಟು ಏನಂದ್ರೆ ಈ ಯೋಜನೆಯ ನಿವೃತ್ತಿಯ ನಂತರ ಸ್ಥಿರ ಪಿಂಚಣಿಯನ್ನು ಖಾತರಿಪಡಿಸುವುದಿಲ್ಲ ಎಂಬುದರ ಬಗ್ಗೆ. ಏನಂದ್ರೆ ಸ್ಥಿರ ಪಿಂಚಣಿ ಯೋಜನೆಯನ್ನು ಈ ಯೋಜನೆಯು ನಿವೃತ್ತಿಯ ನಂತರ ಸ್ಥಿರ ಪಿಂಚಣಿಯನ್ನು ಇಲ್ಲಿ ಖಾತ್ರಿಪಡಿಸೋದಿಲ್ಲ, ಯಾವುದೇ ರೀತಿಯಾಗಿ ಇಲ್ಲಿ ಗ್ಯಾರಂಟಿ ಇಲ್ಲ ಎಂಬುದರ ಬಗ್ಗೆ ಇಲ್ಲಿ ಹೇಳ್ತಾ ಇರುವಂತಹ ಒಂದು ವಿಚಾರ. ನಾಲ್ಕನೇ ಒಂದು ವಿಚಾರ, ಈ ಯೋಜನೆ ನಿವೃತ್ತಿಯ ನಂತರ ಸ್ಥಿರ ಪಿಂಚಣಿಯ ಪಿಂಚಣಿಯನ್ನು ಖಾತರಿಪಡಿಸುವುದಿಲ್ಲ ಎಂಬುದರ ಬಗ್ಗೆ ಮಾಹಿತಿ. ಐದನೇದಾಗಿ, ಹೊಸ ಪಿಂಚಣಿ ಯೋಜನೆಯನ್ನು ಒಂದು ಆರು ತಿಂಗಳಿಗೊಮ್ಮೆ ತುಟ್ಟಿ ಭತ್ಯೆ ಪಾವತಿಸುವುದಿಲ್ಲ ಎಂಬುದರ ಬಗ್ಗೆ. ಹೊಸ ಪಿಂಚಣಿ nps ನಲ್ಲಿ ಏನಿದೆ ಅಂದ್ರೆ, ಹೊಸ ಪಿಂಚಣಿ ಯೋಜನೆಯಲ್ಲಿ ಆರು ತಿಂಗಳಿಗೊಮ್ಮೆ ಒಂದು ತುಟ್ಟಿ ಭತ್ಯೆ ಡಿ ಎ ಪಾವತಿಸುವುದಿಲ್ಲ ಎಂಬುದರ ಬಗ್ಗೆ ಇಲ್ಲಿ ಸ್ಪಷ್ಟವಾದಂತಹ ಐದು ಪಾಯಿಂಟ್ಗಳು ನೀವು ನೋಡಿದ್ದೀರಾ. ಒಂದನೇದಾಗಿ nps ನಲ್ಲಿ ಮೂಲ ವೇತನ ಮತ್ತು ಭತ್ಯೆಗಳಿಂದ ಹತ್ತು ಪ್ರತಿಶತವನ್ನು ಒಂದು ಕಡಿತಗೊಳಿಸ್ತಾರೆ. ಎರಡನೇದಾಗಿ ರಾಷ್ಟ್ರೀಯ ಒಂದು ರಾಷ್ಟ್ರೀಯ ಪಿಂಚಣಿ ಯೋಜನೆ ಶೇರ್ ಮಾರುಕಟ್ಟೆಗೆ ಆಧಾರಿತವಾಗಿದ್ದು ಇದು ಸುರಕ್ಷಿತವಲ್ಲ ಅಂತ ಪರಿಗಣಿಸಲಾಗ್ತಾ ಇದೆ. ಮೂರನೇದಾಗಿ ನಲವತ್ತು ಪರ್ಸೆಂಟ್ nps ನಿಧಿಯನ್ನು ಹೂಡಿಕೆ ಮಾಡಬೇಕಾಗುತ್ತೆ ನೀವು ಪಿಂಚಣಿ ಪಡೆಯಬೇಕಾದ್ರೆ. ನಾಲ್ಕನೇದಾಗಿ ನಿವೃತ್ತಿಯ ನಂತರ ಸ್ಥಿರ ಪಿಂಚಣಿ ಖಾತ್ರಿ ಪಡಿಸೋದಿಲ್ಲ, ಗ್ಯಾರಂಟಿ ನೀಡೋದಿಲ್ಲ. ಐದನೇದಾಗಿ ಹೊಸ ಪಿಂಚಣಿ ಯೋಜನೆಯಲ್ಲಿ ಆರು ತಿಂಗಳಿಗೊಮ್ಮೆ ತುಟ್ಟಿ ಭತ್ಯೆ ಪಾವತಿಸುವುದಿಲ್ಲ. ಈ ಎಲ್ಲಾ ಈ ಎಲ್ಲಾ ಪಾಯಿಂಟ್ಗಳು ಎದಕ್ಕೆ ಸಂಬಂಧಪಟ್ಟಿದ್ದಾವೆ ಅಂದ್ರೆ nps ಗೆ ಸಂಬಂಧಿಸಿದಂತೆ ಈ ಎಲ್ಲ ಪಾಯಿಂಟ್ಗಳು. nps ನಲ್ಲಿ ಅನುನ್ಯತೆಗಳು ಯಾವ್ಯಾವ ಇದಾವೆ, ಅನಾನುಕೂಲತೆಗಳು ಯಾವ ಏನೇನಿದಾವೆ ಎಂಬುದ್ರ ಬಗ್ಗೆ, ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ ಅನಾನುಕೂಲ ಅನಾನುಕೂಲಗಳು ಏನೇನಿದಾವೆ ಎಂಬುದ್ರ ಬಗ್ಗೆ ನೀವು ನೋಡ್ತಾ ಇದ್ದೀರಾ. ಅದರ ವಿರುದ್ಧವಾಗಿ ಒ ಪಿ ಎಸ್ಗೆ ಸಂಬಂಧಿಸಿದಂತೆ ನಾವು ನೋಡ್ತಾ ಹೋದ್ರೆ, ಈಗ ಒ ಪಿ ಎಸ್ ಬಗ್ಗೆ ತಿಳಿದುಕೊಳ್ಳೋಣ. ಹಳೆ ಪಿಂಚಣಿ ಯೋಜನೆ ಒ ಪಿ ಎಸ್ ಬಗ್ಗೆ ನಾವು ನೋಡ್ತಾ ಹೋದ್ರೆ ಯಾವ ರೀತಿ ಅಂತ ಇದೆ ಮಾಹಿತಿ. ಒಂದನೇದಾಗಿ ಇದರ ಅಡಿಯಲ್ಲಿ ಕೊನೆಯದಾಗಿ ಪಡೆದ ಸಂಬಳದ ಐವತ್ತು ಪ್ರತಿಶತವನ್ನು ನಿವೃತ್ತಿಯ ನಂತರ ಒಟ್ಟು ಮೊತ್ತದೊಂದಿಗೆ ಮಾಸಿಕ ಪಿಂಚಣಿಯಾಗಿ ಪಾವತಿಸಲಾಗುತ್ತದೆ ಎಂಬುದರ ಬಗ್ಗೆ ಒಂದನೇ ಒಂದು ಒಂದು ಯೂಸ್ಫುಲ್ ಆಗುವಂಥದ್ದು, ಯಾವ ರೀತಿಯಾಗಿ ಯೂಸ್ ಆಗುತ್ತದೆ ಒ ಪಿ ಎಸ್ ಅನ್ನೋದ್ರ ಬಗ್ಗೆ. ಈಗ ಇವು ಎಷ್ಟೊತ್ತಿಗೆ nps ತಿಳ್ಕೊಂಡಿದೀವಿ, ಈಗ ಒ ಪಿ ಎಸ್ ಅನ್ನು ತಿಳಿದುಕೊಳ್ಳುವಂತ ಕೆಲಸ ಮಾಡೋಣ. ಒ ಪಿ ಎಸ್ ಬಗ್ಗೆ ನಾವು ತಿಳಿದುಕೊಳ್ತಾ ಇದೀವಿ, ಹಳೆ ಪಿಂಚಣಿ ಯೋಜನೆ ಒ ಪಿ ಎಸ್ ಬಗ್ಗೆ. ಒಂದನೇ ಪಾಯಿಂಟ್ ನೀವು ನೋಡ್ತಾ ಇದ್ದೀರಾ, ಇದರ ಅಡಿಯಲ್ಲಿ ಯಾರೆಲ್ಲ ಒ ಪಿ ಎಸ್ ನೌಕರರಿದ್ದಾರೆ, ಕೊನೆಯ ಒಂದು ಕೊನೆಯದಾಗಿ ಪಡೆದ ಸಂಬಳ, ನೀವು ನಿವೃತ್ತಿ ಆಗುವ ಸಂದರ್ಭದಲ್ಲಿ ಪಡೆದಿರುವಂತಹ ಸಂಬಳದ ಐವತ್ತು ಪ್ರತಿಶತವನ್ನು ನೋಡ್ತಾ ಇದ್ದೀರಾ, ಐವತ್ತು ಪ್ರತಿಶತವನ್ನು ನಿವೃತ್ತಿಯ ನಂತರ ಒಟ್ಟು ಮೊತ್ತದೊಂದಿಗೆ ಮಾಸಿಕ ಪಿಂಚಣಿಯಾಗಿ ಪಾವತಿಸಲಾಗುತ್ತದೆ ಎಂಬುದರ ಬಗ್ಗೆ ಒಂದನೇ ಪಾಯಿಂಟ್ ಅಲ್ಲಿ ನೀವು ತಿಳಿದುಕೊಳ್ಬಹುದು ಎಷ್ಟು ಯೂಸ್ಫುಲ್ ಇದೆ ಒ ಪಿ ಎಸ್ ಎಂಬುದರ ಬಗ್ಗೆ. ಇಲ್ಲಿ ಯು ಯಾಕೆ ಒ ಪಿ ಎಸ್ ಸಲುವಾಗಿ ಇಷ್ಟೊಂದು ಒಂದು ಹೋರಾಟಗಳು ನಡೀತಾ ಇದ್ದಾವೆ ಎಂಬುದರ ಬಗ್ಗೆ ನಾವು ನೋಡ್ತಾ ಹೋದ್ರೆ ಇದೇ ಒಂದು ಎಲ್ಲಾ ಕಾರಣಗಳು ಇದಾವೆ ಎಂಬುದರ ಬಗ್ಗೆ ನಾವು ಸ್ಪಷ್ಟಪಡಿಸೋದಕ್ಕೆ ಮುಂದಾಗ್ತಾ ಇದೀವಿ. ತದನಂತರ ಎರಡನೇದು, ಎಂಬತ್ತು ವರ್ಷಗಳ ನಂತರ ಪಿಂಚಣಿ ಹೆಚ್ಚಿಸುವ ನಿರ್ಬಂಧನವೂ ಇದೆ, ಜಿ ಪಿ ಎಫ್ಗೂ ಅವಕಾಶವಿದೆ ಎಂಬುದರ ಬಗ್ಗೆ ಇಲ್ಲಿ ಮಾಹಿತಿ ಬರ್ತಾ ಇದೆ. ಎರಡನೇದಾಗಿ ಎಂಬತ್ತು ವರ್ಷಗಳ ನಂತರ ಪಿಂಚಣಿ ಹೆಚ್ಚಿಸುವ ನಿರ್ಬಂಧವೂ ನಿರ್ಬಂಧನೆಯೂ ಇದೆ ಎಂಬುದರ ಬಗ್ಗೆ ಮತ್ತು ಜಿ ಪಿ ಎಫ್ ಏನಿದೆಯಲ್ಲ ಅದರ ಅವಕಾಶವೂ ಇದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ತದನಂತರ ಇದರ ಅಡಿಯಲ್ಲಿ ಇಪ್ಪತ್ತು ಲಕ್ಷ ಲಕ್ಷ ರೂಪಾಯಿವರೆಗೆ ಗ್ರ್ಯಾಚುಟಿ ನೀಡಲಾಗುತ್ತಿದೆ ಎಂಬುದರ ಬಗ್ಗೆ ಏನು ಒ ಪಿ ಎಸ್ ನ ಒಂದು ಲೆಕ್ಕದಲ್ಲಿ ಯಾವ ರೀತಿ ಅಂದ್ರೆ ಮೂರನೇ ಒಂದು ಯೂಸ್ಫುಲ್ ಯಾವ ರೀತಿ ಅಂತ ಇದೆ ಅಂದ್ರೆ ಇದ್ರ ಬಗ್ಗೆ ನೋಡ್ತಾ ಇದ್ರೆ ನಾವು ಯೂಸ್ ಅಂದ್ರೆ ಇದರ ಅಡಿಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿಗಳವರೆಗೆ ಗ್ರ್ಯಾಚುಟಿ ನೀಡಲಾಗುತ್ತದೆ ಎಂಬುದರ ಬಗ್ಗೆ ಮಾಹಿತಿ. ತದನಂತರ ನಾಲ್ಕನೇದಾಗಿ ಇದನ್ನು ರಾಜ್ಯದ ಖಜಾನೆಯಿಂದ ಪಾವತಿಸಲಾಗುತ್ತದೆ, ಉದ್ಯೋಗಿಗಳ ಸಂಬಳದಿಂದ ಹಣವನ್ನು ಕಡಿತಗೊಳಿಸುವುದಿಲ್ಲ ಎಂಬುದರ ಬಗ್ಗೆ ಬಹಳಷ್ಟು ಇಂಪಾರ್ಟೆಂಟ್ ಅಂತ ಮಾಹಿತಿ. ಇದನ್ನು ರಾಜ್ಯದ ಖಜಾನೆಯಿಂದ ಏನು ಸ್ಟೇಟ್ ಏನು ಟ್ರೆಜರಿಯಿಂದ, ಇದನ್ನು ರಾಜ್ಯದ ಖಜಾನೆಯಿಂದ ಪಾವತಿಸಲಾಗುತ್ತದೆ. ಉದ್ಯೋಗಿಗಳ ಸಂಬಳದಿಂದ ಹಣವನ್ನು ಕಡಿತಗೊಳಿಸುವುದಿಲ್ಲ ಎಂಬುದರ ಬಗ್ಗೆ ಪಾಯಿಂಟ್ ನಾಲ್ಕನೇ ಪಾಯಿಂಟ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ. ತದನಂತರವಾಗಿ ನಿವೃತ್ತಿಯ ನೌ ನಿವೃತ್ತಿ ನೌಕರನ ಹೆಂಡತಿಗೆ ಅವನ ಮರಣದ ನಂತರ ಪಿಂಚಣಿ ಮುಂದುವರಿಯುತ್ತದೆ. ಅದರ ಅಡಿಯಲ್ಲಿ ಪ್ರತಿ ಆರು ವರ್ಷಗಳು ಆರು ತಿಂಗಳಿಗೊಮ್ಮೆ ಡಿ ಎ ಕೂಡ ನೀಡಲಾಗುತ್ತದೆ. ಹೀಗಾಗಿ ಪಿಂಚಣಿ ಮೊತ್ತ ಹೆಚ್ಚಾಗುತ್ತದೆ ಹೋಗು ಹೆಚ್ಚಾಗುತ್ತಲೇ ಹೋಗುತ್ತದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಏನಂದ್ರೆ ನಿವೃತ್ತಿ ನೌಕರನ ಹೆಂಡತಿ, ಏನು ನಿವೃತ್ತ ನೌಕರನ ಹೆಂಡತಿ ಅಥವಾ ಗಂಡ ಅವನ ಮರಣದ ನಂತರ ಪಿಂಚಣಿ ಮುಂದುವರಿಯುತ್ತದೆ. ಗಂಡ ಸತ್ರೆ ಹೆಂಡತಿಗೆ, ಹೆಂಡತಿ ಸತ್ರೆ ಗಂಡನಿಗೆ ಮುಂದುವರಿಯುತ್ತದೆ ಪಿಂಚಣಿ ಎಂಬುದರ ಬಗ್ಗೆ. ಮತ್ತು ಇದರ ಅಡಿಯಲ್ಲಿ ಪ್ರತಿ ಆರು ತಿಂಗಳಿಗೊಮ್ಮೆ ಏನು ತುಟ್ಟಿ ಮತ್ತೆ ಡಿ ಏನಿದೆಯಲ್ಲ ಹೆಚ್ಚಳ ಆಗ್ತಾ ಹೋಗುತ್ತದೆ. ಹೀಗೆ ಪಿಂಚಣಿ ಮೊತ್ತ ಹೆಚ್ಚಾಗುತ್ತಲೇ ಹೋಗುವುದರಿಂದಾಗಿ nps ನ ಗಿಂತಲೂ ಓ ಪಿ ಎಸ್ ನಲ್ಲಿ ನೂರಕ್ಕೆ ನೂರರಷ್ಟು ಯೂಸ್ಫುಲ್ ಇದ್ದು ರಾಜ್ಯ ಸರ್ಕಾರಿ ನೌಕರರು ಮತ್ತೆ ಓ ಪಿ ಎಸ್ಗೆ ಮರಳ್ಕೊ ಒಂದು ತೆರಳಬೇಕು ರಾಜ್ಯ ಸರ್ಕಾರಿ ನೌಕರರು ಎಂಬುದರ ಬಗ್ಗೆ ಇಲ್ಲಿ ನೋಡಿದ್ರಿ. nps ಅದರ ವಿರುದ್ಧ ಓ ಪಿ ಎಸ್ ಯಾವ ರೀತಿಯಾಗಿ nps ನಲ್ಲಿ ಐದು ಪಾಯಿಂಟ್ಗಳು ನೀವು ನೋಡಿದೀರಾ, ಇಂಪಾರ್ಟೆಂಟ್ ಆದಂತ ಪಾಯಿಂಟ್ಗಳು. ಅದರಲ್ಲಿ ನಾವು ಓ ಪಿ ಎಸ್ ನಿಂದಾಗಿ ಯಾವ ರೀತಿ ಅಂತ, nps ನಿಂದಾಗಿ ಯಾವ ರೀತಿ ಅಂತ ಹಾನಿ ಆಗ್ತಾ ಇದೆ ಮತ್ತು ಓ ಪಿ ಎಸ್ ನಿಂದಾಗಿ ಯಾವ ರೀತಿ ಅಂತ ಯೂಸಸ್ ಇದಾವೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಹತ್ತು ಪಾಯಿಂಟ್ಗಳ ಮುಖಾಂತರವಾಗಿ ನಾವು ಪ್ರಮುಖವಾಗಿ ತಿಳಿದುಕೊಂಡಿದ್ದೀವ ತಿಳಿದುಕೊಂಡಿದ್ದೀವಿ. ತದನಂತರ ನಾವು ಸ್ಪಷ್ಟವಾಗಿ ಇಲ್ಲಿ ತಿಳಿದುಕೊಳ್ಳುವ ಒಂದು ವಿಚಾರ ಏನಂದ್ರೆ, Old pension scheme O P S ಅನ್ನು ಹೈಕೋರ್ಟ್ ತೀರ್ಪು ನೀಡಿದೆ. ಏನಂದ್ರೆ ಸರ್ಕಾರಿ ನೌಕರರಿಗೆ ಓ ಪಿ ಎಸ್ ಮರು ಜಾರಿ ಆಗಬೇಕು ಅಂತ ಒಂದು ಹೈಕೋರ್ಟ್ ಒಂದು ತನ್ನ ತೀರ್ಪನ್ನು ನೀಡಿದೆ. ತದನಂತರ ರಾಜ್ಯದಲ್ಲಿಯೂ ಸಹ ನಿನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ರಾಜ್ಯ ಸರ್ಕಾರಿ ನೌಕರರಿಗೆ ಓ ಪಿ ಎಸ್ ನಿಂದಾಗಿ ಯಾವೆಲ್ಲ ಯೂಸ್ಗಳಿದಾವೆ ಅವರ ಒಂದು ಹಕ್ಕನ್ನು ನೀಡೋದಕ್ಕೆ ಮುಂದಾಗಬೇಕು ಅಂತ ಹಣಕಾಸು ಇಲಾಖೆಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ರಾಜ್ಯದಲ್ಲೂ ಸಹ ಓ ಪಿ ಎಸ್ ಅನ್ನು ಮರುಜಾರಿ ಮಾಡಬೇಕು ಅಂತ. ಹಾಗಾಗಿ ಈಗಾಗಲೇ ತ್ರಿ ಸದಸ್ಯರ ಪೀಠ ಒಂದು ನೇಮಕವಾಗಿದ್ದು ಓ ಪಿ ಎಸ್ ಒಂದು ಮರುಜಾರಿ ಮಾಡೋದಕ್ಕೆ ಅದನ್ನು ರಾಜಸ್ಥಾನಕ್ಕೆ, ಮಧ್ಯಪ್ರದೇಶಕ್ಕೆ ಆ ಒಂದು ಪೀಠ ಈಗ ಅಧ್ಯಯನಕ್ಕೆ ಹೋಗಿದ್ದು ವರದಿ ನೀಡಿದ ತಕ್ಷಣ ರಾಜ್ಯದಲ್ಲಿಯೂ ಸಹ ಹಳೆ ಪಿಂಚಣಿ ಯೋಜನೆಯನ್ನು ಮರುಜಾರಿ ಮಾಡ್ತೀವಿ ಎಂಬುದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ನೀಡಿರುವಂತಹ ಉತ್ತರ. ಹಾಗಾಗಿ ಶಿಕ್ಷಕರಿಗೆ ಹಾಗೂ ಉದ್ಯೋಗಿಗಳಿಗೆ, ರಾಜ್ಯ ಸರ್ಕಾರಿ ನೌಕರರಿಗೆ ಹಳೆ ಪಿಂಚಣಿ ಯೋಜನೆ ನೀಡಿ ಹೈಕೋರ್ಟ್ನಿಂದ ಮಹತ್ವದ ಆದೇಶ, ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್ ಎಂಬುದರ ಬಗ್ಗೆ ಮಾಹಿತಿ. ನಿಮ್ಗೇನು ಅನಿಸುತ್ತೆ? ರಾಜ್ಯದಲ್ಲಿ ನಾ ಒಂದು nps ಮತ್ತು ಓ ಪಿ ಎಸ್ ನಲ್ಲಿ ಇರುವಂತಹ ವ್ಯತ್ಯಾಸದಲ್ಲಿ ಯಾವ ರೀತಿಯಾಗಿ nps ನೇ ಬೆಟರ್ ಅಥವಾ ಓ ಪಿ ಎಸ್ ನೇ ಮರುಜಾರಿ ಆಗಬೇಕು ಎಂಬುದ್ರ ಬಗ್ಗೆ ನಿಮ್ಮ ಒಂದು ಉತ್ತರವನ್ನು ಕಮೆಂಟ್ಸ್ ಅಲ್ಲಿ ತಿಳಿಸ್ತಾ ಹೋಗಿ. ದಯವಿಟ್ಟು ಮಾಹಿತಿ ಇಷ್ಟವಾಗಿದ್ರೆ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.